ನನ್ನನ್ನು ನಿಮ್ಮ ಮುಂದೆ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆಗಿ ನಿಲ್ಲಿಸಿದ್ದಾರೆ. ಅವುಗಳೆಲ್ಲ ನನ್ನನ್ನು ಆರಿಸಿ ಕಳಿಸಿದ್ರೆ ನಿಮ್ಮ ಧ್ವನಿಯಾಗಿ ನಾನು ಪಾರ್ಲಿಮೆಂಟಲ್ಲಿ ಇರ್ತೀನಿ, ನಿಮ್ಮ ಅಣ್ಣ ತಮ್ಮಂದಿರಾಗಿ ನಿಮ್ಮ ಕಷ್ಟ ಸುಖಗಳಿಗೆ ನಾನು ಭಾಗಿಯಾಗ್ತೀನಿ. ಬರೀ ಬೆಲೆ ಏರ್ಸೋದು ಬಿಟ್ಟು ಇನ್ನೇನೂ ಮಾಡಿಲ್ಲ. ಬಡವರು ಬಡವರಾಗಿ ಉಳಿದಿದ್ದಾರೆ, ಶ್ರೀಮಂತರು ಇನ್ನೂ ಶ್ರೀಮಂತರಾಗ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಇದು ನಿಮಗೆ ಸಾಧ್ಯ ಆಗಲ್ಲ ಅಂತ ತೋರಿಸ್ಕೊಟ್ಬಿಟ್ರು. ಮೋದಿ ಬಂದು ರೋಡ್ ರೋಡ್ ತಿರುಗಿದ್ರು ಕೂಡ 66 ಸೀಟ್ ತಗೊಳಕ್ಕಾಗ್ಲಿಲ್ಲ ಬಿಜೆಪಿಯವರಿಗೆ.
ಇನ್ನೊಂದು ಫಂಕ್ಷನ್ ಅಲ್ಲೇ ಇದೆ.
136 ಸೀಟು ಜನ ಕಾಂಗ್ರೆಸ್ ಕೊಟ್ಟು ನಮಗೆ ಅಧಿಕಾರ ಕೊಟ್ಟರು. ಪಕ್ಷದಲ್ಲಿ ನಿಷ್ಠೆಯಿಂದ ದುಡಿದ್ರೆ ಪಕ್ಷ ನಿಮ್ಮನ್ನು ಗುರುತಿಸುತ್ತೆ, ಯಾವತ್ತೊಂದಿನ ಒಳ್ಳೆ ಸ್ಥಾನಮಾನ ಕೊಡುತ್ತೆ ಅಂತ ಹೇಳಿ
ಅದೇ ಈಗ ವೆಹಿಕಲ್ ನಮ್ದೊಂದು
ಪ್ರೂವ್ ಮಾಡೋದಕ್ಕೆ ನನ್ನನ್ನು ಅಭ್ಯರ್ಥಿಯಾಗಿ ಮಾಡಿದ್ರು.
ವೆಹಿಕಲ್ ಪಾಸ್ ವೆಹಿಕಲ್ ಪಾಸ್ ಹಾಕು, ವೆಹಿಕಲ್ ಪಾಸ್ ಹಾಕು.
NSI ಇಂದ ಸ್ಟಾರ್ಟ್ ಮಾಡಿ ಜಿಲ್ಲಾ Youth Congress, state Youth Congress, KPCC ಅಲ್ಲಿ ಒಂದು 10 ವರ್ಷ ಕೆಲಸ ಮಾಡಿ ಈಗ ಜಿಲ್ಲಾ ಪ್ರೆಸಿಡೆಂಟ್ ಮಾಡಿದ್ರು.
ನನ್ನ ಗಾಡಿ
ಈಗ ಸಡನ್ ಆಗಿ ನನ್ನನ್ನು ನಿಮ್ಮ ಮುಂದೆ ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆಗಿ ನಿಲ್ಲಿಸಿದ್ದಾರೆ.
ಒಂದು
ಈ ಮೂಲಕ ನಾನು ನಿಮಗೆ ಏನು ಸಂದೇಶ ಕೊಡ್ತೀನಿ ಅಂದರೆ, ಕಷ್ಟಪಟ್ಟು ಕೆಲಸ ಮಾಡಿ, ಕಾಂಗ್ರೆಸ್ ಕೆಲಸ ಮಾಡಿ. ಪಕ್ಷ ಅಬ್ಸರ್ವ್ ಮಾಡ್ತಾ ಇರ್ತದೆ, ಯಾರೇನು ಮಾಡ್ತಾವ್ರೆ, ಹೆಂಗ್ ಮಾಡ್ತಾವ್ರೆ ಅಂತ.
ಸರ್
ಏನೋ ಲಕ್ಷಾಂತರ ಜನ ಕಾರ್ಯಕರ್ತರು ನಮ್ಮನ್ನ ಯಾರು ನೋಡ್ತಾರೆ ಅಂತ ನೀವು ಅನ್ಕೋಬೇಡಿ. ನಿಮ್ಮ ಸೇವೆ ಗುರುತಿಸ್ತಾರೆ, ನಿಮಗೆ ಸೂಕ್ತ ಸ್ಥಾನಮಾನ ಕೊಡ್ತಾರೆ.
ದೇವರಾಜ ಮೆಡಿಕಲ್ ನಿನ್ನ ಹತ್ರ ಐತೆ.
ಅದು ಒಂದು.
ಒಂದೇನಾ?
ಕಳೆದ ಬಾರಿ ನಾವು ಇಲ್ಲಿ ಪಾರ್ಲಿಮೆಂಟ್ ಕಳ್ಕೊಂಡಿದ್ವಿ.
ಒಂದೇ ಅಂತ ಹೇಳ್ತಾರೆ ಪ್ರಭಾಕರ್. ನಿಮ್ಗೊಂದು ಲೆಟರ್ ಹಾಕಿದ್ರು ನೋಡ್ರಾ?
ಇಲ್ಲೇ ಎಲ್ಲ ನಮ್ಮ ರಾಜ್ಯದಲ್ಲಿ 27 ಪಾರ್ಲಿಮೆಂಟು ಕಳ್ಕೊಂಡಿದ್ವಿ. ಕಾರಣ ಈ ಬಿಜೆಪಿಯವರು ಮಾಡಿದ ಒಂದು ಹುನ್ನಾರ ಏನು, 40 ಜನ ನಮ್ಮ ಸೈನಿಕರು ಸತ್ರು, ಅದನ್ನ ಇವರು ಬೆನಿಫಿಟ್ಗಾಗಿ ತಗೊಂಡು ಅವ್ರೇನು ಮಾಡಿದ್ರು, ಜನಗಳ ಭಾವನೆಗಳ ಜೊತೆ ಆಟ ಆಡಿ ಎಲ್ಲ ಓಟ್ ಹಾಕ್ಸ್ಕೊಂಡ್ಬಿಟ್ರು.
ಏನಿದೆ ಹೆಲಿಪ್ಯಾಡ್
ಸರಿ, ಓಟ್ ಹಾಕ್ಸ್ಕೊಂಡ್ ಗೆದ್ದಿದ್ದಾರಲ್ಲ, 2 ಬಾರಿ ಗೆದ್ದಿದ್ದು ಏನು ಪ್ರಯೋಜನ ಮಾಡಿದ್ದಾರೆ ನಮಗೋಸ್ಕರ?
ಒಂದೇ ಹೆಲಿಪ್ಯಾಡ್ ಸಾಕಾದ್ರೆ?
ಬರೀ ಬೆಲೆ ಏರ್ಸೋದು ಬಿಟ್ಟು ಇನ್ನೇನೂ ಮಾಡಿಲ್ಲ. ಬಡವರು ಬಡವರಾಗಿ ಉಳಿದಿದ್ದಾರೆ, ಶ್ರೀಮಂತರು ಇನ್ನೂ ಶ್ರೀಮಂತರಾಗ್ತಾ ಇದ್ದಾರೆ. ನಮ್ಮ ಭಾವನೆಗಳು ಕೇಳೋರಿಲ್ಲ. ಏನೋ ಕಾಂಗ್ರೆಸ್ ಮುಕ್ತ ಭಾರತ ಅಂತ ಏನು ಮಾಡಕ್ ಕೊಟ್ಟಿದ್ರು, ಹೋದ ಬಾರಿ ಚುನಾವಣೆ ಆಲ್ಮೋಸ್ಟ್ ಮುಗಿಸಿರ್ತೀವಿ ಅಂತ ಹೋಗಿದ್ರು. ಆದರೆ ಕರ್ನಾಟಕ ರಾಜ್ಯ ಇದು ನಿಮಗೆ ಸಾಧ್ಯ ಆಗಲ್ಲ ಅಂತ ತೋರಿಸ್ಕೊಟ್ಬಿಟ್ರು. ಮೋದಿ ಬಂದು ರೋಡ್ ರೋಡ್ ತಿರುಗಿದ್ರು ಕೂಡ 66 ಸೀಟ್ ತಗೊಳಕ್ಕಾಗ್ಲಿಲ್ಲ ಬಿಜೆಪಿಯವರಿಗೆ.
ಇನ್ನೊಂದು ಫಂಕ್ಷನ್ ಅಲ್ಲೇ ಇದೆ.
136 ಸೀಟು ಜನ ಕಾಂಗ್ರೆಸ್ ಕೊಟ್ಟು ನಮಗೆ ಅಧಿಕಾರ ಕೊಟ್ಟರು. ಕಾಂಗ್ರೆಸ್ನ ಕರ್ನಾಟಕ ಯಾವತ್ತೂ ಕೈ ಬಿಡೋದಿಲ್ಲ. ಅಷ್ಟು ಒಳ್ಳೆಯ ಕಾರ್ಯಕರ್ತರು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅದರಲ್ಲೂ ಕೋಲಾರದಲ್ಲಂತೂ ಇದು ಕಾಂಗ್ರೆಸ್ ಭದ್ರಕೋಟೆ. ಇದೊಂದು ಅವಕಾಶ ಬಂದಿದೆ ನಮ್ಮ ಹಣೆ ಬರನ ಚೇಂಜ್ ಮಾಡೋಕ್ಕೆ. 10 ವರ್ಷ ಏನು ಅಧಿಕಾರ ಏನು ಕೊಟ್ಟಿದ್ದೀವಿ ಅದನ್ನು ಬದಲಾಯಿಸುವಂಥ ಸಂದರ್ಭ ಈಗ ಒದಗಿ ಬಂದಿದೆ. ನೀವೆಲ್ಲ ಶಿಸ್ತಿನ ಸಿಪಾಯಿಗಳಾಗಿ ಈ ಬರೋ 26ನೇ ತಾರೀಕು ತನಕ ನೀವು ಕಷ್ಟಪಟ್ಟು ದುಡಿದು ಕಾಂಗ್ರೆಸ್ಗೆ ಮತ ಹಾಕಿಸಿದ್ರೆ ಮತ್ತೆ ನಾವು ಪಾರ್ಲಿಮೆಂಟಲ್ಲಿ ನಮ್ಮ ನಾಯಕರು ನೋಡ್ಬೋದು, ರಾಹುಲ್ ಗಾಂಧಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಆಗಿ ನೋಡ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಇನ್ನೂ ಉನ್ನತ ಹುದ್ದೆಯಲ್ಲಿ ನೋಡ್ಬೋದು.
ಸರ್, ಸರ್, ಈಗ ಪ್ರಭಾಕರ್ ಮಾತಾಡ್ಬೇಕು
ಒಟ್ಟಾರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಲ ಕೊಡುವಂತ ಕೆಲಸ ಆಗತ್ತೆ. ಆದ್ರಿಂದ ತಾವುಗಳೆಲ್ಲ ನನ್ನನ್ನ ಆರಿಸಿ ಕಳಿಸಿದ್ರೆ ನಿಮ್ಮ ಧ್ವನಿಯಾಗಿ ನಾನು ಪಾರ್ಲಿಮೆಂಟಲ್ಲಿ ಇರ್ತೀನಿ, ನಿಮ್ಮ ಅಣ್ಣ ತಮ್ಮಂದಿರಾಗಿ ನಿಮ್ಮ ಕಷ್ಟ ಸುಖಗಳಿಗೆ ನಾನು ಭಾಗಿಯಾಗ್ತೀನಿ ಅಂತ ಹೇಳಿ ಈ ಮುಖಾಂತರ ತಮ್ಮನ್ನೆಲ್ಲ 26ನೇ ತಾರೀಕು ನನಗೆ ಮತ ಕೊಡಬೇಕಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಹಲೋ ಸರ್, ಪ್ರಭಾಕರ್ ಮಾತಾಡ್ತಾರೆ ಈಗ. ಒಂದೇ ಎಲ್ಲಿ ಬೇಡ ಅಂತ ಒಂದೇ ಹೆಲಿಕಾಪ್ಟರ್ ಹೇಳ್ತಾರ.